ಕಾರ್ಮಿಕರಿಗೆ ಪಟ್ಟಣದಲ್ಲಿ ಪ್ರತ್ಯೇಕ ಲೇಔಟ್ ಮಾಡಿ ಕಾರ್ಮಿಕರ ಬಡಾವಣೆ ಎಂದು ನಾಮಕರಣ ಮಾಡಬೇಕು ಎಂದು Karnataka State Construction Worker Central Union ಮಾಜಿ ಕಾರ್ಯದರ್ಶಿ ಟಿ ಬಸಪ್ಪನಾಯಕ ಹೇಳಿದ್ದಾರೆ. ಗುರುವಾರ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ Karnataka State Construction Worker Central Union ವತಿಯಿಂದ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದರು.
ಮತ್ತು ಅಸಂಘಟಿತ ಕಾರ್ಮಿಕರು ಒಟ್ಟುಗೂಡಿ ಇವತ್ತು ಸರ್ಕಾರ ಏನು ಘೋಷಣೆ ಮಾಡಿದೆ, ಮೇ ಒಂದರಂದು ಕಾರ್ಮಿಕರ ದಿನಾಚರಣೆ ಎಂಬ ಒಂದು ನಮಗೆ ಸಂತೋಷ ಸುದ್ದಿ. ಅದರಿಂದ ನಾವು ಪ್ರತಿ ವರ್ಷ ಕೂಡ ಎಲ್ಲ ಕಾರ್ಮಿಕರು ಸೇರಿ ನಾಯಕನಹಟ್ಟಿಯಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡುತ್ತಾ ಎಲ್ಲರೂ ಸ್ವೀಟ್ ಹಂಚಿ ಸಂಭ್ರಮನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಕಾರ್ಮಿಕರಿಗೆ ಸರ್ಕಾರಗಳು ಸ್ವಲ್ಪ ಈ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕೆಲವು ಸವಲತ್ತುಗಳು ಕೊಡ್ತಾ ಇದ್ದಾರೆ. ನಮ್ಮ ಬೇಡಿಕೆ ಏನಂದ್ರೆ, ಕಾರ್ಮಿಕರಿಗೆ ಒಂದು ನೆಲೆ ಇಲ್ಲ ಅಂದರೆ ಅವ್ರದ್ದೇ ಆದಂಥ ಒಂದು ಮನೆಗಳು ಮತ್ತು ಅವ್ರಿಗಾದಂಥ ಲೇಔಟ್ ಏನು ಮಾಡಿ ಇವತ್ತು ಕಾರ್ಮಿಕರು, ಕೆಲವು ಕೂಲಿ ಕಾರ್ಮಿಕರಿಗೆ ಸರಿಯಾದ ಮನೆಗಳಿಲ್ಲ. ಅದರಿಂದ ಸರ್ಕಾರ ಎಲ್ಲಾದರೂ ಒಂದು ಸೂಕ್ತ ಸ್ಥಳ ದೊರಕಿಸಿ ಇದು ಕಾರ್ಮಿಕರ ಬಡಾವಣೆ ಅಂತೇಳಿ ಮಾಡೋದು ಚಿಂತೆ ಇಲ್ಲ. ಅದರಿಂದ ಕಾರ್ಮಿಕರಿಗೆ ಒಂದು ಕಡೆ ಎಲ್ಲಾದರೂ ಒಂದು ಹತ್ತು ಎಕರೆ ಜಮೀನು ಮಾಡಿ ಅವ್ರಿಗೆ ಮನೆ ಮತ್ತು ನಿವೇಶನ ಕೊಡಬೇಕು. ಆಮೇಲೆ ಇವತ್ತು ಸರ್ಕಾರ ಏನು ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಮನೆಗಳು ಸಣ್ಣ ಪುಟ್ಟ ಒಂದು.
ಇದೇ ವೇಳೆ Karnataka State Construction Worker Central Union ಅಧ್ಯಕ್ಷ ಬಿ ತಿಪ್ಪೇಸ್ವಾಮಿ ಮಾತನಾಡಿದರು. ಪ್ರತಿ ವರ್ಷ ಮೇ ಒಂದರಂದು ಕಾರ್ಮಿಕರ ದಿನಾಚರಣೆ ಆಚರಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ತಿಪ್ಪೇಸ್ವಾಮಿ, ಸಂಘಟಕ ಕಾರ್ಯದರ್ಶಿ ಅಫ್ಜಲ್, ಸೈಯದ್ ದಾದ್ಪೀರ್, ಜಾಗನೂರಹಟ್ಟಿ ತಿಪ್ಪೇಸ್ವಾಮಿ, ಓಬಯ್ಯನಹಟ್ಟಿ ನಾಗಭೂಷಣ್, ಗೌಡಗೆರೆ ಅರ್ಜುನ್ ಸೇರಿದಂತೆ ಹೋಬಳಿ ಮಟ್ಟದ ಕಾರ್ಮಿಕ ಬಂಧುಗಳು ಹಾಜರಿದ್ದರು.
ಆಚರಣೆ ಮೇ ಒಂದು ಗುರುವಾರ ಬೆಳಗ್ಗೆ ಎಂಟು ಮೂವತ್ತರ ಸುಮಾರು ಸಮಯದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಿರುವಂಥ ಟೈಮಿಂಗ್ಸು ಎಂಟೂವರೆ. ನಾವು ಪ್ರತಿ ವರ್ಷ ಮೇ ಒಂದಕ್ಕೆ ಮಾಡ್ಕೊಂಡ್ರಿಗೆ ಧನ್ಯವಾದಗಳು ಹೇಳ್ತಾ ಪ್ರತಿಯೊಬ್ಬರು ಸಹಕಾರ ಕೊಡ್ಬೇಕಂತೇಳಿ ಹೇಳ್ತಾ ಇದ್ದೀವಿ.
ಈ ದಿನ ಕಾರ್ಮಿಕ ದಿನಾಚರಣೆ ಇರೋದ್ರಿಂದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.